ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. 2025 ಇದೇ ನವೆಂಬರ್ 11ನೇ ತಾರೀಕು ಗುರು ವಕ್ರಿಯಾಗಿ ಕರ್ಕಾಟಕ ರಾಶಿಯಲ್ಲಿ ಸಂಚಾರವನ್ನ ಪ್ರಾರಂಭ ಮಾಡ್ಕೊಳ್ತಾ ಇದ್ದಾರೆ. 2025 ನವೆಂಬರ್ 11ನೇ ತಾರೀಕಿನಿಂದ 2025 ಡಿಸೆಂಬರ್ 5ನೇ ತಾರೀಕಿನ ತನಕ ಮಾತ್ರ ಕರ್ಕಾಟಕ ರಾಶಿಯಲ್ಲಿ ವಕ್ರಿಯಾಗಿ ಸಂಚಾರ ಮಾಡ್ತಾ ಡಿಸೆಂಬರ್ 5ನೇ ತಾರೀಕು ಅದೇ ವಕ್ರಿಯಾಗಿ ಮಿಥುನಕ್ಕೆ ಹೋಗ್ತಾ ಇದ್ದಾರೆ. ಮತ್ತೆ 2026 ಮಾರ್ಚ್ 11ನೇ ತಾರೀಕು ವಕ್ರತ್ಯಾಗವನ್ನು ಮಾಡ್ತಾ ಇದ್ದಾರೆ. ಅಂದರೆ ನವೆಂಬರ್ 11ನೇ ತಾರೀಕಿನಿಂದ 2026 ಮಾರ್ಚ್ 11ನೇ ತಾರೀಕಿನ ತನಕ ಗುರು ವಕ್ರಿಯಾಗಿ ಕರ್ಕಾಟಕ ಮತ್ತು ಮಿಥುನ ರಾಶಿಯಲ್ಲಿ ಏನ್ ಸಂಚಾರ ಮಾಡ್ತಾ ಇದ್ದಾರೆ, ಈ ವಕ್ರಿಯಾಗಿರ್ತಕ್ಕಂತಹ ಗುರುವಿನಿಂದ ಈ ಕನ್ಯಾ ರಾಶಿಯವರಿಗೆ ಯಾವ ತರಹದ ಫಲಿತಾಂಶಗಳಿದೆ ಅಂತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ರಾಶಿ ಫಲಿತಾಂಶಗಳು ಅನ್ನೋದು ಕೇವಲ 20% ಮಾತ್ರ. ನಿಮಗೆ ಎಷ್ಟು ವಿಡಿಯೋದಲ್ಲಿ ನಾನು ಬರ್ಕೊಂಡು ಹೇಳ್ತಾ ಇದ್ದೀನಿ. ನಿಮ್ಮ ಜಾತಕ ಲಗ್ನ ತುಂಬಾ ಇಂಪಾರ್ಟೆಂಟ್, ಲಗ್ನ ತುಂಬಾ ಇಂಪಾರ್ಟೆಂಟ್, ದಶಾಭುಕ್ತಿ ತುಂಬಾ ಇಂಪಾರ್ಟೆಂಟ್. ನಮಗೆ ಜಾತಕದಲ್ಲಿ ಏನಾದರೂ ದೋಷಗಳು ಅಥವಾ ದಶಾಭುಕ್ತಿ ಚೆನ್ನಾಗಿಲ್ಲ ಅಂತಂದ್ರೆ ಈ ತರ ಗೋಚಾರದಲ್ಲಿ ಗುರುಬಲ ಸ್ವಲ್ಪ ಶನಿ ಬಲ ಬಂದಾಗ ಸ್ವಲ್ಪ ದಿನ ನೆಮ್ಮದಿಯಾಗಿರುತ್ತೆ, ಸ್ವಲ್ಪ ಪೀಸ್ ಸಿಗುತ್ತೆ, ಶಾಂತಿಯಾಗಿರುತ್ತೆ ಅಂತಕ್ಕಂತಹ ವಿಚಾರವನ್ನ ರಾಶಿ ಫಲಿತಾಂಶಗಳು ಹೇಳುತ್ತಷ್ಟೇ. ರಾಶಿಯಲ್ಲಿ ಒಂದೊಂದು ರಾಶಿಯಲ್ಲಿ ಲಕ್ಷಾನುಗಟ್ಟಲೆ ಹುಟ್ಟಿರ್ತಾರೆ, ಎಲ್ಲರಿಗೂ ಕೂಡ ಒಂದೇ ತರಹದ ಫಲಿತಾಂಶಗಳು ಇರೋದಿಲ್ಲ. ಇದೆಲ್ಲ ಹೇಳಿದ್ರು ಕೂಡ ಮತ್ತೆ ಕಾಮೆಂಟಲ್ಲಿ ಕಾಮೆಂಟ್ ಮಾಡ್ತಾ ಇರ್ತೀರಾ. ಸೊ ಇದನ್ನು ನಿಮ್ಗೆ ಅರ್ಥ ಆಗ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ಹೇಳ್ತಾ ಇರೋದು. ಸೊ ಈ ಕನ್ಯಾ ರಾಶಿಯವರಿಗೆ ಏನ್ ಈ ಗುರು ವಕ್ರಿ ಫಲಿತಾಂಶಗಳನ್ನ ನೋಡೋಣ. ನೋಡಿ, ಈ 2025 ಮೇ 14ನೇ ತಾರೀಕು ಈ ಕನ್ಯಾ ರಾಶಿಯವರಿಗೆ ಗುರು ದಶಮ ಸ್ಥಾನಕ್ಕೆ ಬಂದ್ರು. ನಿಮ್ಮ ಮಿಥುನ ರಾಶಿ ಎಷ್ಟನೇ ಸ್ಥಾನ ಆಗುತ್ತೆ? ಕನ್ಯಾ ರಾಶಿಯಿಂದ ಕೌಂಟ್ ಮಾಡ್ಕೊಂತ ಬಂದ್ರೆ 10ನೇ ಮನೆ ಆಗುತ್ತೆ. 10ನೇ ಮನೆಗೆ ಯಾವಾಗ ಗುರುವಿನ ಪ್ರವೇಶ ಆಯ್ತೋ ಆಗಿನಿಂದ ಸ್ವಲ್ಪ ಉದ್ಯೋಗದಲ್ಲಿ ಒತ್ತಡ, ಉದ್ಯೋಗದಲ್ಲಿ ಕೆಲಸದ ಒತ್ತಡ ಜಾಸ್ತಿ ಆಗಿರ್ತಕ್ಕಂತಹ ಸಾಧ್ಯತೆ. ಒಬ್ಬೊಬ್ಬರು ಕೆಲಸದಲ್ಲಿ ಸಾಕಷ್ಟು ತೊಂದರೆಗಳನ್ನ ಪಟ್ಟಿರ್ತೀರಾ, ಸರಿಯಾದ ಕೆಲಸ ಸಿಗದಂಗೆ ಸಾಕಷ್ಟು ನೋವು ಪಟ್ಟಿರ್ತೀರಾ. ಆಮೇಲೆ ಗಂಡ ಹೆಂಡತಿಯರ ಮಧ್ಯೆ ಪರಸ್ಪರ ಭಿನ್ನಾಭಿಪ್ರಾಯಗಳು, ಮಾನಸಿಕ ಸಂತೋಷ ಇಲ್ಲದಂಗೆ, ಮನೆಯಲ್ಲಿ ಸ್ವಲ್ಪ ದುಃಖದ ವಾತಾವರಣ ಅಥವಾ ಏನೋ ಒಂದು ತಿಳಿಯದ ನೋವಿನ ವಾತಾವರಣ ನಿಮಗೆ ಸಿಕ್ಕಿರ್ತಕ್ಕಂಥದ್ದು, ಕೆಲಸದಲ್ಲಿ ಪದೇ ಪದೇ ಒತ್ತಡಗಳು, ಇದೆಲ್ಲ ನೀವು ನೋಡ್ಕೊಂತ ಬಂದಿದ್ದೀರಾ. ಆದ್ರೆ ಯಾವಾಗ 2025 ಅಕ್ಟೋಬರ್ 18ಕ್ಕೆ ಗುರು ಅತಿಚಾರ ಮಾರ್ಗದಲ್ಲಿ ಬಹುಬೇಗನೆ ಕರ್ಕಾಟಕ ರಾಶಿಗೆ ಬಂದ್ರೋ ಲಾಭಸ್ಥಾನ ಆಗುತ್ತೆ. ನಿಮ್ಮ ರಾಶಿಯಿಂದ ಲಾಭಸ್ಥಾನಕ್ಕೆ ಗುರುವಿನ ಪ್ರವೇಶ ಆಯ್ತು. ಯಾವಾಗ ಗುರುವಿನ ಪ್ರವೇಶ ಲಾಭಸ್ಥಾನಕ್ಕೆ ಬಂದ್ರೋ, 11ನೇ ಮನೆಗೆ ಬಂದ್ರೋ, ಆಗಿನಿಂದ ಅಂದ್ರೆ 2025 ಅಕ್ಟೋಬರ್ ಮೊನ್ನೆ 18ನೇ ತಾರೀಕಿನಿಂದ ಸ್ವಲ್ಪ ನೆಮ್ಮದಿ, ಸ್ವಲ್ಪ ನಿಟ್ಟುಸಿರು ಬಿಟ್ಕೊಳ್ತಕ್ಕಂಥದ್ದು, ಮತ್ತಾಮೇಲೆ ಉದ್ಯೋಗದಲ್ಲಿ ಸ್ವಲ್ಪ ಆ ಟೆನ್ಷನ್ ಒತ್ತಡಗಳು ಕಡಿಮೆ ಆಗಿರ್ತಕ್ಕಂಥದ್ದು, ಆಮೇಲೆ ಆದಾಯದಲ್ಲಿ ಸ್ವಲ್ಪ ಹೆಚ್ಚಳ ಆಗಿರ್ತಕ್ಕಂಥದ್ದು, ವ್ಯಾಪಾರ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರಿಗೆ ಸ್ವಲ್ಪ ನೆಮ್ಮದಿ ಆಗಿರ್ತಕ್ಕಂಥದ್ದು, ಈ ತರ ಸ್ವಲ್ಪ ಎಲ್ಲ ಒಂದ್ ಕಡೆ ಮಾನಸಿಕ ಪ್ರಶಾಂತವಾಗಿ ಇರೋ ದಿನಗಳನ್ನ ನೀವು ನೋಡ್ತಾ ಬಂದ್ರಿ. ಇನ್ನೇನು ಸ್ವಲ್ಪ ಚೆನ್ನಾಗಿ ಆಯ್ತು ಅನ್ನೋಷ್ಟರಲ್ಲಿ ಗುರು ಮತ್ತೆ ವಕ್ರಿ ಆಗ್ತಿದ್ದಾರೆ. ನವೆಂಬರ್ 11ನೇ ತಾರೀಕು ಗುರು ವಕ್ರಿ ಆಗ್ತಿದ್ದಾರೆ. 11ನೇ ಮನೆಯಲ್ಲಿ ಗುರು ವಕ್ರಿ ಆಗ್ತಾ ಇದ್ದಾರೆ. ಡಿಸೆಂಬರ್ 5 ತಾರೀಕು 11ನೇ ಮನೆಯನ್ನು ಬಿಟ್ಟು ಮತ್ತೆ 10ನೇ ಮನೆಗೆ ಹೋಗಿ ಅಲ್ಲಿ ಮತ್ತೆ ವಕ್ರಿ ಆಗ್ತಿದ್ದಾರೆ. ಯಾವಾಗ ಗುರು 11ನೇ ಮನೆಯಲ್ಲಿ ವಕ್ರಿ ಆದ್ರು ಮತ್ತೆ ಫೈನಾನ್ಷಿಯಲ್ ಆರ್ಥಿಕ ಬಿಕ್ಕಟ್ಟನ್ನು ಎದುರಿಸುವ ಸಾಧ್ಯತೆಗಳು, ಮತ್ತಾಮೇಲೆ ಈ ಬಿಸ್ನೆಸ್ ವ್ಯಾಪಾರದಲ್ಲಿ ಎಕ್ಸ್ಪ್ಯಾನ್ಷನ್ ವಿಸ್ತರಣೆ, ವ್ಯಾಪಾರ ವಿಸ್ತರಣೆ ಮಾಡಬೇಕು, ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತಕ್ಕಂಥದ್ದು ಮತ್ತೆ ನಿಮಗೆ ಸ್ವಲ್ಪ ದುಡ್ಡು ಹಾಕ್ಬೇಕಾಗಿರೋ ಪರಿಸ್ಥಿತಿ. ಅದೇ ದುಡ್ಡೆಲ್ಲ ಸ್ವಲ್ಪ ಆರ್ಥಿಕ ವಿಚಾರದಲ್ಲಿ ಸ್ವಲ್ಪ ಮತ್ತೆ ತೊಂದರೆಗಳನ್ನ ಅನುಭವಿಸ್ತಕ್ಕಂತಹ ಸಾಧ್ಯತೆ. ಸಂತಾನದ ಒಂದು ವಿಚಾರದಲ್ಲಿ ಸ್ವಲ್ಪ ಎಲ್ಲೋ ಒಂದ್ ಕಡೆ ನಿಮಗೆ ಮತ್ತೆ ಅಲ್ಲಿ ಟೆನ್ಷನ್ ಆಗ್ತಕ್ಕಂಥದ್ದು, ಈ ತರ ಮತ್ತೆ ನಿಮಗೆ ಸ್ಟಾರ್ಟ್ ಆಗುತ್ತೆ ನವೆಂಬರ್ 11ರಿಂದ ಡಿಸೆಂಬರ್ 5ನೇ ತಾರೀಕಿನ ತನಕ. ಡಿಸೆಂಬರ್ 5ರಿಂದ ಮಾರ್ಚ್ 2026 ಮಾರ್ಚ್ 11ನೇ ತಾರೀಕಿನ ತನಕ 10ನೇ ಮನೆಯಲ್ಲಿ ಗುರು ವಕ್ರೆ ಆಗಿರ್ತಾರೆ. ಉದ್ಯೋಗದಲ್ಲಿ ಮತ್ತೆ ಒತ್ತಡ ಜಾಸ್ತಿ ಆಗ್ತಕ್ಕಂಥದ್ದು, ಮತ್ತೆ ಮನೆಯಲ್ಲಿ ಸ್ವಲ್ಪ ನೆಮ್ಮದಿ ಕಡಿಮೆ ಆಗ್ತಕ್ಕಂಥದ್ದು, ಮತ್ತೆ ಆರ್ಥಿಕ ವಿಚಾರದಲ್ಲಿ ಸ್ವಲ್ಪ ಸಾಕಷ್ಟು ತೊಂದರೆಗಳನ್ನು ಅನುಭವಿಸುವ ಸಾಧ್ಯತೆ, ಮನೆಗೋಸ್ಕರ ವಾಹನಕ್ಕೋಸ್ಕರ ಹೆಚ್ಚಾಗಿ ಖರ್ಚುಗಳನ್ನು ಮಾಡ್ಕೊಳ್ತಕ್ಕಂಥದ್ದು, ಪತಿ ಪತ್ನಿಯರಲ್ಲಿ ಸ್ವಲ್ಪ ಮತ್ತೆ ವೈಮನಸ್ಸು ಅಥವಾ ಮನಸ್ಪರ್ಧೆಗಳು ಉಂಟಾಗ್ತಕ್ಕಂಥದ್ದು, ಕಾರ್ಯಕ್ಷೇತ್ರದಲ್ಲಿ ಏನಾದರೂ ಒಂದು ನಿಮಗೆ ಅಪವಾದಗಳು ಬರ್ತಕ್ಕಂಥದ್ದು, ಅಂದ್ರೆ ಕೆಲಸ ಮಾಡುವ ಜಾಗದಲ್ಲಿ ಸ್ವಲ್ಪ ಅವಮಾನಗಳು ಅಥವಾ ಅಪವಾದಗಳು ಬರ್ತಕ್ಕಂಥದ್ದು, ಕೆಲಸದ ಒತ್ತಡ ಮತ್ತಷ್ಟು ದುಪ್ಪಟ್ಟು ಆಗ್ತಕ್ಕಂಥದ್ದು, ಈ ತರ ಮತ್ತೆ ಸಿಚುಯೇಷನ್ ಈ ಒಂದು ಕನ್ಯಾ ರಾಶಿಯವರಿಗೆ ಬರ್ತಾ ಇದೆ. ಸೊ ಗುರು ಲಾಭಸ್ಥಾನಕ್ಕೆ ಬಂದ್ರು, ಗುರುಬಲ ಅಕ್ಟೋಬರ್ 18ಕ್ಕೆ ಸ್ವಲ್ಪ ಗುರುಬಲ ಬಂದಂಗೆ ಬಂತು. ಸ್ವಲ್ಪ ಏನೋ ಒಂದು ಸ್ವಲ್ಪ ಸಮ್ ಚೇಂಜಸ್ ನೀವು ನೋಡ್ತಾ ಬಂದ್ರೆ ಸ್ವಲ್ಪ ನೆಮ್ಮದಿ, ನಿಟ್ಟುಸಿರು ಬಿಟ್ಕೊಳ್ತು, ಸ್ವಲ್ಪ ಮಾನಸಿಕವಾಗಿ ಅಬ್ಬ ಸ್ವಲ್ಪ ಯಾಕೋ ನೆಮ್ಮದಿ ಬಂತು ಅಂತಕ್ಕಂಥದ್ದು. ಇನ್ನೇನು ಆ ಥರ ಅಂದ್ಕೊಳಂಗಿಲ್ಲ. ಬರೀ 20-25 ದಿನಕ್ಕೆ ಮತ್ತೆ ಇವತ್ತು ನವೆಂಬರ್ 11ಕ್ಕೆ ವಕ್ರೆ ಆಗ್ತಿದ್ದಾರೆ. ವಕ್ರೆ ಆದಾಗ ಮತ್ತೆ ಆರ್ಥಿಕ ವಿಚಾರದಲ್ಲಿ ಮುಗ್ಗಟ್ಟುಗಳನ್ನು ಎದುರಿಸಬೇಕು, ವ್ಯಾಪಾರದಲ್ಲಿ ಕಾರ್ಯಕ್ಷೇತ್ರದಲ್ಲಿ ಸ್ವಲ್ಪ ಮುಗ್ಗಟ್ಟುಗಳನ್ನ ಎದುರಿಸ್ತಾ ಹೋಗ್ಬೇಕಾಗುತ್ತೆ. ಈ ಕನ್ಯಾ ರಾಶಿಯವರು ನೀವು ಮಾಡಬೇಕಾಗಿರೋ ಕೆಲಸ ಶಿವನ ಆರಾಧನೆಯನ್ನು ಮಾಡಿ.
ಶಿವನ ಆರಾಧನೆ ಮತ್ತು ಯಾವುದೇ ಕೆಲಸಕ್ಕೆ ಹೋಗೋದಕ್ಕಿಂತ ಮೊದಲು ಗಣಪತಿಯ ದರ್ಶನ, ಗಣಪತಿಗೆ ಕಡಲೆ ಒಂದು ಗುಗ್ಗರಿ ಆಗಿರ್ಬೋದು, ಕಡಲೆಯಿಂದ ಸ್ವೀಟ್ ಆಗಿರ್ಬೋದು, ಅಲ್ಲಿ ನೈವೇದ್ಯಕ್ಕೆ ಇಟ್ಬಿಟ್ಟು ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ ಈ ಮಂತ್ರವನ್ನ ಜಪ ಮಾಡಿಕೊಂಡು ನೀವು ಮುಂದಕ್ಕೆ ಕೆಲಸಕ್ಕೆ ಹೋಗೋದಕ್ಕೆ ಪ್ರಯತ್ನ ಮಾಡಿ. ಯಾವುದೇ ಕೆಲಸಕ್ಕೆ ಹೋಗ್ಬೇಕಂದ್ರೂ ಹಾಗೆ ಹಣೆಗೆ ಕೇಸರಿ ತಿಲಕವನ್ನು ಇಟ್ಕೊಂಡ್ಬಿಟ್ಟು ಹೋಗಿ. ಇದು ನಿಮಗೆ ಸ್ವಲ್ಪ ನೆಗೆಟಿವ್ ಇಂದ ಪಾಸಿಟಿವ್ ಕಡೆ ಸೇವ್ ಆಗುತ್ತೆ. ಇನ್ನೊಮ್ಮೆ ಕಿವಿ ಮಾತನ್ನು ಹೇಳ್ತೀನಿ, ಜಾತಕ ತುಂಬಾ ಇಂಪಾರ್ಟೆಂಟ್. ನಿಮ್ಮ ಜನ್ಮ ಜಾತಕ ತುಂಬಾ ಇಂಪಾರ್ಟೆಂಟ್. ರಾಶಿ, ನಾನು ನಿಮ್ಗೆ ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ನೋಡ್ತಾ ಇರ್ತೀರಾ ಈ ರಾಶಿಯವರು ಕೋಟಿಗಟ್ಟಲೆ ಸಂಪಾದನೆ ಮಾಡ್ತಾರೆ, ರಾಶಿಯವರು ಕೋಟಿಗಟ್ಟಲೆ ಸಂಪಾದನೆ ಮಾಡಲ್ಲ. ಈ ರಾಶಿಯಿಂದ ಗೊತ್ತಾಗೋದಿಲ್ಲ ಈ ರಾಶಿಯವರು ಕೋಟಿಗಟ್ಟಲೆ ಸಂಪಾದನೆ ಮಾಡ್ತಾರೆ, ಈ ತರ ರಾಶಿಯಿಂದ ಗೊತ್ತಾಗಲ್ಲ. ಓನ್ಲಿ ನಿಮ್ಮ ಜನ್ಮ ಜಾತಕದಲ್ಲಿ ದ್ವಿತೀಯಾಧಿಪತಿ, 11ನೇ ಮನೆಯ ಅಧಿಪತಿ, ಪಂಚಮಾಧಿಪತಿ, ನವಮಾಧಿಪತಿ ಅವರೆಲ್ಲ ಚೆನ್ನಾಗಿದ್ರೆ ಒಳ್ಳೆ ಸಂಪಾದನೆ ಇರುತ್ತೆ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಜನ್ಮ ಜಾತಕ ತುಂಬಾ ಇಂಪಾರ್ಟೆಂಟ್. ನಾವು ಹುಟ್ಟಿರ್ತಕ್ಕಂಥ ಟೈಮು ಅದೆಲ್ಲ ಚೆನ್ನಾಗಿತ್ತು ಅಂದ್ರೆ, ಗ್ರಹಗಳ ಸ್ಥಾನಗಳು ಎಲ್ಲ ಚೆನ್ನಾಗಿದ್ರೆ ಅಷ್ಟೊಂದು ತೊಂದರೆಗಳು ಆಗೋದಿಲ್ಲ. ಸೊ ಇದನ್ನ ಅರ್ಥ ಮಾಡ್ಕೊಳ್ಳಿ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ನೋಡಿ, ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ಯಾರಿಗಾದ್ರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂದ್ರೆ date of birth, timings compulsory ಇರಬೇಕು. ಫೀಸ್ ಕೂಡ ಅಪ್ಲಿಕೇಬಲ್, ನಾರ್ಮಲ್ ಫೀಸ್ ಇರುತ್ತೆ. ಅಂಡ್ ನೀವು ಪ್ರಾಬ್ಲಮ್ಸ್ನ ಹೇಳ್ಕೋಬಾರ್ದು. ಸೊ ನಾನೇ ನಿಮಗೆ ಏನು ಪ್ರಾಬ್ಲಮ್ ಆಗ್ತಾ ಇದೆ, ಯಾವ ವಿಷಯದಲ್ಲಿ ತೊಂದರೆಗಳನ್ನು ಅನುಭವಿಸ್ತಾ ಇದ್ದೀರಾ, ಯಾವಾಗಲಿಂದ ನಿಮಗೆ ಅದು ಸರಿ ಹೋಗಬಹುದು, ಏನು ಚಿಕ್ಕ ಚಿಕ್ಕ ಪರಿಹಾರಗಳನ್ನು ಮಾಡ್ಕೊಳ್ತಾ ಹೋಗ್ಬೇಕಾಗುತ್ತೆ ಅಂತಕ್ಕಂತಹ ವಿಚಾರವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಯಾರೆಲ್ಲ ಇವನ್ನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ರೂಪದಲ್ಲಿ ತಿಳಿಸಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.